ಸಂಕಲ್ಪ ಎಜುಕೇಷನ್ ಟ್ರಸ್ಟಿನ ಸಂಕಲ್ಪ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ನಗರದ ಶ್ರೀ ಪಾಂಡುರಂಗ ದೇವಸ್ಥಾನದ ಭವನದಲ್ಲಿ ಜರುಗಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಕಾಲೇಜಿನ ಕೋಶಾಧ್ಯಕ್ಷರಾದ ಮಲ್ಲಿಕಾರ್ಜುನ ಸಿಂಗನಾಳ್ ರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ನೀನು ಇದು ಭೇದವಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ನಂತರ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ಗಣ್ಯರು ವಿತರಿಸಿದರು.
ಸ್ವತಂತ್ರ.
ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಯಾದ ನಾನು ನನ್ನ ಆತ್ಮ ಸಾಕ್ಷಿಯಿಂದ ಪ್ರಮಾಣ ಮಾಡುವುದೇನೆಂದರೆ, ಬರುವ ವಾರ್ಷಿಕ ಪರೀಕ್ಷೆಗಾಗಿ ಕಾಯ ಉತ್ಸಾಹದಿಂದ ಪ್ರಯತ್ನ ನಡೆಸಿ ಪರೀಕ್ಷೆ ಎಂಬ ಅಲ್ಲದೆ ಒಬ್ಬ ಪ್ರಾಮಾಣಿಕ ವಿದ್ಯಾರ್ಥಿಯಾಗಿ ಹಾಗೂ ಸಮಾಜದ ರಾಷ್ಟ್ರದ ಏಳಿಗೆಗಾಗಿ ಮತ್ತು ಆದರ್ಶ ನಾಗರಿಕನಾಗಿ ಬಾಳಲು ನನ್ನ ಜ್ಞಾನವನ್ನು ಬಳಸಿ ನನ್ನ ತಂದೆ ತಾಯಿಯರಿಗೆ ಶಿಕ್ಷಣ ನೀಡಿದ ಸಂಕಲ್ಪ ಸಂಸ್ಥೆಗೆ ಗೌರವ ತರುತ್ತೇನೆಂದು ಮತ್ತು ನುಡಿದಂತೆ ನಡೆಯುತ್ತೇನೆಂದು ತಂದೆ ತಾಯಿಯವರ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ.
ಯಾವ್ಯಾವುದೋ ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ನೀವು ನಮ್ಮ ಸಂಸ್ಥೆಯ ಮೇಲೆ ನಂಬಿಕೆಯನ್ನಿಟ್ಟು ಸಂಸ್ಥೆಯನ್ನು ಆಯ್ಕೆ ಮಾಡಿ ನಮ್ಮ ಸಂಸ್ಥೆಗೆ ದಾಖಲಾತಿಯನ್ನು ತೆಗೆದುಕೊಂಡು ಎರಡು ವರ್ಷಗಳ ಕಾಲ ಅಧ್ಯಯನ ಮಾಡಿ ಅಧಿಕೃತವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬೀಳ್ಕೊಡುವ ಸಮಾರಂಭದಲ್ಲಿ ಭಾಗವಹಿಸಿ ಮುಂದೆ ನಮ್ಮ ಸಂಸ್ಥೆಗೆ, ತಂದೆ ತಾಯಿಗಳಿಗೆ, ಗ್ರಾಮಕ್ಕೆ ಒಳ್ಳೆಯ ಹೆಸರನ್ನು ತರುವಂತಹ ಸದುದ್ದೇಶದಿಂದ ತಾವೇನು ವ್ಯಾಸಂಗ ಮಾಡಿದ್ದೀರಿ. ಹಾಗಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಿಮಗೂ ಕೂಡ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎರಡು ಮೂರು ವಿಚಾರಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಮೊದಲಿಗೆ ನಾವು ಸದಾಕಾಲ ನೆನಪಿಡಬೇಕಾಗಿದ್ದ ವಿದ್ಯಾರ್ಥಿಗಳೇನೆಂದ್ರೆ, ನಮಗೊಂದು ಹಂಬಲ ಇರಬೇಕು, ಒಂದು ಇಚ್ಛೆ ಇರಬೇಕು, ಏನಾದರೂ ಸಾಧಿಸಬೇಕು ಅನ್ನೋದು. ಜೀವನದಲ್ಲಿ ಗೆಲುವನ್ನ ಪಡಿಬೇಕು ಅಂತೇಳಿ ಗೆಲುವಿನ ಹಿಂದೆ ಓಡಬಾರ್ದು ಯಾವತ್ತು. ಯಾಕೆ ಅಂದ್ರೆ ಗೆಲುವು ಅನ್ನೋದು ನೆರಳಿದ್ದಂಗ. ಏನಿದ್ದಂಗ? ನೆರಳಿದ್ದಂಗ. ನಿಮ್ಮ ಪಾಡಿಗೆ ನೀವು ಹಾರ್ಡ್ ವರ್ಕ್ ಮಾಡ್ತಾ ಸಾಗಬೇಕು. ನೆರಳಿನಿಂದ ನೀವು ಹೋದ್ರೆ ನೆರಳು ಸಿಗುತ್ತಾ? ನಿಮ್ ಪಾಡಿಗೆ ನೀವು ಹೋದ್ರೆ ನೆರಳು ಸಿಗುತ್ತೆ. ಆದ್ರೆ ನೀವು ನೆರಳಿನಂತೆ ಗೆಲುವು ನಿಮ್ಮನ್ನ ಹಿಂಬಾಲಿಸ್ಬೇಕಂದ್ರೆ, ಅಥವಾ ನನ್ನ ಹಿಂದೆ ಗೆಲುವು ಇದೆ, ನೆರಳಿದೆ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ನೀವು ಯಾವ ಕಡೆ ಸಾಗಬೇಕು? ನೆರಳಿನಂತೆ ಗೆಲುವು ಹಿಂಬಾಲಿಸಬೇಕಂದ್ರೆ ಅಥವಾ ನಿಮಗೆ ನೆರಳು ಕಾಣಬೇಕು ಅಂದ್ರೆ ನೀವು ಬೆಳಕಿನ ಕಡೆಗೆ ಸಾಗಬೇಕೇ ಹೊರತು ಕತ್ತಲೆಯ ಕಡೆಗೆ ಸಾಗಿದ್ರೆ ಬೆಳಕು ನೆರಳು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಗುತ್ತಲ್ಲ? ನೀವು ಬೆಳಕಿನ ಕಡೆಗೆ ಸಾಗಿದಾಗ ನಿಮ್ಮಿಂದ ನೆರಳು ಬೀಳ್ತೈತೆ, ಹೌದಾ? ನೀವು ಒಂದು ವೇಳೆ ಕತ್ತಲೆ ಕಡೆಗೆ ಸಾಗಿದ್ರೆ ನಿಮ್ಮಿಂದ ನೆರಳು ಬರೋದಿಲ್ಲ. ಹಾಗಾದ್ರೆ ಬೆಳಕಂದ್ರೆ ಯಾವುದು?
ಬೆಳಕಂದ್ರೆ ಹಾರ್ಡ್ ವರ್ಕ್, ಕಠಿಣ ಪರಿಶ್ರಮದ ಕಡೆಗೆ ನೀವು ಸಾಗ್ತಾ ಸಾಗ್ತಾ ಹೋದ್ರೆ ನೀವು ಬೆಳಕಿನ ಕಡೆಗೆ ಸಾಗಿದಂಗ. ನೀವು ಬೆಳಕಿನ ಕಡೆಗೆ ಸಾಗ್ತಾ ಹೋದ್ರೆ ನಿಮ್ ಹಿಂದೆ ನೆರಳು ಬರುತ್ತೆ, ಅದೇ ಗೆಲುವು. ಬಹಳ ಜನ ಗೆಲುವನ್ನ ಹುಡುಕುವ ಹಂಬಲದಲ್ಲಿ ಆ ಕಡೆ ಈ ಕಡೆ ಓಡಾಡಿದ್ರೆ ಗೆಲುವು ಸಿಗಕ್ಕೆ ಸಾಧ್ಯ ಇಲ್ಲ. ಗೆಲುವಿಗೆ ಒಂದೇ ಒಂದು ಮಂತ್ರ, ಅದು ಕಠಿಣವಾಗಿರ್ತಕ್ಕಂಥ ಪರಿಶ್ರಮ. ಯಾಕಂದ್ರೆ ನಾಳೆ ಸಮಾಜ ನೋಡಿ ನಿಮ್ಮನ್ನ ಮೆಚ್ಚಬೇಕು. ಅದಕ್ಕೆ ಹೇಳ್ತಾರೆ, ನೀವು ಜನಿಸಿದಾಗ ತಾಯಿ ಸಂತೋಷ ಪಡ್ಬೇಕು. ನಮ್ಮ ಜೀವನ ಹೆಂಗಿರ್ಬೇಕಂತ ಹೇಳ್ತಾರೆ. ನೀವು ಜನಿಸಿದಾಗ ತಾಯಿ ಸಂತೋಷ ಪಡ್ಬೇಕು, ನೀವು ಬೆಳೆದಾಗ ತಂದೆ ಖುಷಿ ಪಡ್ಬೇಕು, ನೀವು ಬದುಕೋದನ್ನ ನೋಡಿ ಸಮಾಜ ಶಾಬಾಷ್ ಅನ್ಬೇಕು, ಕೊನೆಗೆ ನೀವು ಸತ್ತಾಗ ಸ್ಮಶಾನ ಕಣ್ಣೀರಿಡಬೇಕು. ಹಾಗೆ ಮಾತ್ರ ಬದುಕಿದ್ರೆ ಮನುಷ್ಯನ ಬದುಕು ಸಾರ್ಥಕ ಅಂತೇಳಿ ಹೇಳ್ತಾರೆ. ಹಾಗೆ ಬದುಕೋದು ಹೇಗೆ? ಅದಕ್ಕೆ ಒಂದೇ ಮಂತ್ರ, ಯಾವ ಕಡೆಯೂ ಕೂಡ ಗಮನ ಹರಿಸದೆ ನಿರಂತರವಾಗಿ ಶ್ರಮವನ್ನ ಕೊಡೋದು, ಹಾರ್ಡ್ ವರ್ಕ್ ಮಾಡೋದು. ಪಾಠ ಮಾಡುವಾಗ ಸಾಕಷ್ಟು ವಿಚಾರ ನಿಮಗೆ ಹೇಳಿರ್ತೀವಿ ನಾವು. ಪಾಠದ ಹೊರತುಪಡಿಸಿ ಜೀವನದ ಮೌಲ್ಯಗಳ ಕುರಿತಾಗಿ ಎಲ್ಲ ಉಪನ್ಯಾಸಕರು ಹೇಳಿರ್ತಾರೆ. ಯಾರೋ ಹೇಳಿರ್ತಕ್ಕಂಥ ಒಂದು ಅಂಶ ನಿಮ್ಮ ಜೀವನವನ್ನು ಬದಲಾವಣೆ ಮಾಡಕ್ ಸಾಧ್ಯ. ಹೆಂಗೆ? ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಬ್ಬ ಹುಡುಗ ತನ್ನ ವಿದ್ಯಾಭ್ಯಾಸ ಮುಗಿದ ಮೇಲೆ ಮದುವೆ ಮಾಡಿಕೊಂಡ. ಮದುವೆ ಮಾಡಿದ ಮೇಲೆ ಹೆಂಡತಿ ತವರ ಮನೆಗೆ ಹೋದ್ರು. ಹೆಂಡತಿ ತವರ ಮನೆಗಿದ್ದು ಈ ಯುವಕ ತನ್ನ ಮನೆಯಲ್ಲಿದ್ದ. ಒಂದು ವಾರ ಆದ್ಮೇಲೆ ಹೆಂಡತಿ ನೋಡ್ಬೇಕು ಅಂತ ಆಸೆ ಆಯ್ತು. ಸಂಜೆ ತನ್ನ ಊರು ಬಿಟ್ಟ. ಹೆಂಡತಿ ಊರಿಗೆ ಹೋಗ್ಬೇಕಾದ್ರೆ ಒಂದು ದಟ್ಟ ಕಾಡು, ಕಾಡಾದ್ಮೇಲೆ ಒಂದು ನದಿ, ನದಿ ಆದ್ಮೇಲೆ ಹೆಂಡತಿ ಊರು. ಕಾಲ್ದಿನ ಅಂಚಿಗೆ ಬರೋದ್ರಾಗ ರಾತ್ರಿ ಒಂಬತ್ತು ಗಂಟೆ. ಆದ್ರೂ ಹೆಂಡತಿ ನೋಡ್ಬೇಕು ಅನ್ನುವಂತ ತವಕದಲ್ಲಿ ಏನನ್ನೂ ಎದುರ್ಲಾರ್ದಂಗ ಹುಲಿ, ಸಿಂಹ, ಕಾಡು ಎಲ್ಲ ವನ್ಯಮೃಗಗಳನ್ನ ದಾಟಿ ಕಾಡು ದಾಟಿದ. ನದಿ ಬಂತು. ನದಿಯಲ್ಲಿ ಸಾಕಷ್ಟು ಮೊಸಳೆ ಮತ್ತೊಂದು ಮಗದೊಂದು ಇದ್ರು ಕೂಡ ಅದನ್ನೂ ಈಜಿದ. ಈಜಿ ಒಂದು ಐದಾರು ಕಿಲೋಮೀಟರ್ ನಡೆದು ಹೆಂಡತಿ ಮನೆಗೆ ಬಂದು ನಿಂತ. ಡೋರ್ ಬಡಿಬೇಕಂತಾನ ಅತ್ತೆ ಮಾವ ಅವ್ರಿಗೆ ತೊಂದರೆ ಕೊಟ್ಟಾಗತ್ತ. ಹೆಂಡತಿ ಮನೆ ಮೇಲ್ಗಡೆ ಉಪ್ಪರಿಗೆ ಇರ್ತಾಳಂತ ಗೊತ್ತಿತ್ತು ಹಳೆ ಕಾಲದಾಗ. ಸೀದಾ ಮೇಲ್ ನೋಡಿದ, ಕಿಟಕಿಯಿಂದ ಯಾವ್ದೋ ಒಂದು ಸೀರೆ ಅಂತ ವಸ್ತು ಇಳಿಬಿದ್ದಿತ್ತು. ಕಾಂಪೌಂಡ್ ದಾರಿ ಸೀರೆಯ ಅಂತ ವಸ್ತುವಿನ ಕೈಯಾಗ ಹಿಡ್ಕೊಂಡು ಮ್ಯಾಲೆ ಎತ್ತಿ ಒಳಗೆ ಹೋಗಿ ಹೆಂಡತಿ ಮುಂದೆ ನಿಂತ. ಹೆಂಡತಿಗೆ ಆಶ್ಚರ್ಯ ಆಗ್ಬಿಡ್ತು, ಇಷ್ಟು ದಟ್ಟ ಮಧ್ಯರಾತ್ರಿ ಕಾಡು ದಾಟಿ ನದಿ ದಾಟಿ ನೀವ್ ಹೆಂಗ ಬಂದ್ರಿ ಅಥವಾ ಮ್ಯಾಲೆ ಹೆಂಗ್ ಹತ್ತಿದ್ರಿ ಅಂತ ಕೇಳಿಲ್ಲ. ಏನಿಲ್ಲ, ಕಷ್ಟಪಟ್ಟು ನೀನ್ ನೋಡ್ಬೇಕನ್ನ ಆಸೆಗೆ ಬಂದೆ, ನೀನ್ ಕಿಟಕಿಯಿಂದ ನಿನ್ ಸೀರೆ ಇಳಿಬಿಟ್ಟಿದ್ದೆಲ್ಲ ಅದನ್ನ ಹಿಡ್ಕೊಂಡ ಮ್ಯಾಲೆ ಎತ್ತಿ ಬಂದ್ಬಿಟ್ಟೆ ಅಂತ ಕೇಳಿದ. ಅವಾಗ ಆಕಿ ನಕ್ಕು ಹೇಳಿದ, ನಾನು ಯಾವುದೋ ಸೀರೆ ಇಳಿಬಿಟ್ಟಿಲ್ಲ, ನೋಡಂಬರಿ ಅಂತೇಳಿ ಬಂದ್ರ ಕೆಳಗೊಂದು ಹೆಬ್ಬಾವು ಹರಿದು ಹೋಗ್ತಿತ್ತು. ಈಗ ಹಿಡ್ಕೊಂಡು ಹತ್ತಿದ್ದೇನೋ ಹೆಬ್ಬಾವು ಹಿಡ್ಕೊಂಡು ಮ್ಯಾಲೆ ಬಿಟ್ಟಿದ್ದ. ಏನಿತ್ತಂದ್ರೆ ಅಪೇಕ್ಷೆ ಹೆಂಡತಿ ನೋಡ್ಬೇಕಂತೇಳಿ. ಈಗಿನ ಕಾಲದ ಹುಡುಗಿ ಆದ್ರೆ ಬಹಳ ಖುಷಿ ಆಗ್ತದೆ, ಗಂಡಗ್ ಬಹಳ ಪ್ರೀತಿ ಐತಿ ಅಂತೇಳಿ. ಹೆಬ್ಬಾವನ್ನು ನೋಡಿದ ಕೂಡಲೇ ಹೆಂಡತಿಗೆ ಬೇಜಾರಾಗಿ ಒಂದು ಮಾತಾಡ್ತಾರೆ, ನನ್ನನ್ನ ನೋಡ್ಬೇಕನ್ನುವಂತ ಶ್ರದ್ಧೆ, ನನ್ನ ಮೇಲಿರ್ತಕ್ಕಂಥ ಪ್ರೀತಿ, ನನ್ನ ಮೇಲಿರ್ತಕ್ಕಂಥ ವ್ಯಾಮೋಹ, ಇದ್ರಾಗ ಒಂದು ಪರ್ಸೆಂಟ್ನಷ್ಟು ನೀನೇನಾದ್ರೂ ದೇವರ ಕಡೆಗೆ ಇಚ್ಛೆ ಇಟ್ಟಿದ್ರೆ ನೀನೊಬ್ಬ ದೊಡ್ಡ ಸಂತ ಆಗ್ತಿದ್ದಿ ಅಂತ ಹೆಂಡತಿ ಹೇಳ್ತಾಳೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರಾಭಿಮಾನ ಶ್ರೀ ಮಹಾರಾಣಾ ಪ್ರತಾಪ ಸಿಂಹರ ಜಯಂತಿಯನ್ನು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ನಮ್ಮ ಕಾಲೇಜಿನ ಇತಿಹಾಸ ಉಪನ್ಯಾಸಕರಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರು ಪೂಜಾ ಕಾರ್ಯಗಳನ್ನು ಕೈಗೊಳ್ಳುವುದರ ಮೂಲಕ ಇವರ ಜಯಂತಿಯನ್ನು ನಾವು ಆಚರಣೆ ಮಾಡಿದ್ವಿ. ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಜೂನ್ ತಿಂಗಳ ಮಾಸಿಕ ಪರೀಕ್ಷೆಯನ್ನು ನಡೆಸಲಾಯಿತು. ಎಲ್ಲ ವಿದ್ಯಾರ್ಥಿಗಳು ಪ್ರತಿ ತಿಂಗಳ ನಾವು ಮಾಸಿಕ ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. ಪರೀಕ್ಷೆ ಫಲಿತಾಂಶ ಪ್ರಕಟ ಆದ ಮೇಲೆ ಪ್ರಾಚಾರ್ಯರು ವಿದ್ಯಾರ್ಥಿಗಳಿಗೆ ಯಾರು ಅತಿ ಹೆಚ್ಚು ಅಂಕವನ್ನು ಪಡೆದಿರುತ್ತಾರೋ ಅವರಿಗೆ ವಿಶೇಷ ಬ್ಯಾಡ್ಜ್ ಅನ್ನು ನೀಡುವುದರ ಮೂಲಕ ಆ ವಿದ್ಯಾರ್ಥಿ ಹೆಚ್ಚಿನ ಓದಲಿಕ್ಕೆ ಸಹಕಾರಿಯಾಗಲಂತೆಂದು ಪ್ರತಿ ತಿಂಗಳ ಬ್ಯಾಡ್ಜ್ ಅನ್ನು ನೀಡುತ್ತಾ ಬಂದಿದ್ದೀವಿ. ಹಾಗೆಯೇ ದಿನಾಂಕ ಒಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಾಕ್ಟರ್ ದಿನಾಚರಣೆ ಮತ್ತು ಪತ್ರಿಕಾ ದಿನಾಚರಣೆ ಅಂಗವಾಗಿ ಸ್ಥಳೀಯ ಉಪ ವಿಭಾಗ ಆಸ್ಪತ್ರೆ ಗಂಗಾವತಿ ವೈದ್ಯರು ನಮ್ಮ ಕಾಲೇಜಿಗೆ ಭೇಟಿ ನೀಡಿ ಎಲ್ಲ ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ತಪಾಸಣೆಯನ್ನು ಒಳಪಡಿಸಲಾಯಿತು. ದಿನಾಂಕ ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು.
ಮಾರ್ಚ್ ಒಂದು ಅಥವಾ ಎರಡನೇ ತಾರೀಕಿಗೆ ಪಿ ಯು ಸಿ ಎಕ್ಸಾಮ್ ಇದೆ, ಅದು ಮಾತ್ರ ತಿಳ್ಕೊಳ್ರಿ. ಇಲ್ಲೆಲ್ಲ ಡೇಟ್ಸ್ ಅವಲಿಂದ ನೋಡ್ತಿದ್ದೀನಿ. ಅಲ್ಟಿ ಒಳ್ಳೇದು, ಕೆ ಕೆ ಒಳ್ಳೇದು, ಸಿ ಟಿ ಒಳ್ಳೇದು, ಎಲ್ಲ ರೀತಿ ಮಾಡ್ತಿದ್ದೀರಾ ನೀವು. ಎಲ್ಲ ರೀತಿಯಿಂದ ಒಂದು ಇಪ್ಪತ್ತು ಸ್ಟೂಡೆಂಟ್ ಈಗ ಮಾತಾಡಿದ್ರಿ ನೀವು. ನಿಮ್ ಲೆಕ್ಚರ್ ಬಗ್ಗೆ ಒಳ್ಳೆ ರೀತಿಯಿಂದ ಮಾತಾಡಿದ್ರಿ. ಈ ರೀತಿ ಕಲಿಸಿದ್ರು, ನಾವಿಂದ ಏನೋ ತಪ್ಪು ಮಾಡಿದ್ವಿ, ಎಲ್ಲ ಹೊಟ್ಟೆ ಹಾಕೊಂಡ್ರಿ, ಎಲ್ಲ ಮಾಡಿದ್ವಿ, ಅಷ್ಟು ಮಾಡಿದ್ವಿ, ನೀವೆಲ್ಲ ಎಲ್ಲ ಹೇಳಿದ್ರೆ. ಆದ್ರೆ ನೀವು ಲೆಕ್ಚರ್ಗೆ ಕೊಡೋದೇನು ಹೇಳಿ? ಈಗ ಯಾವ ರೀತಿಯಿಂದ ಕೊಡ್ತೀರಿ ಅವ್ರಿಗೆ ಗೌರವ ಕೊಡ್ಬೇಕಂದ್ರೆ ಏನ್ ಕೊಡ್ತೀರಿ ನೀವು? ರಿಸಲ್ಟ್ ಕೊಡಬೇಕು. ನಮಗೆ ಇಂಪಾರ್ಟೆಂಟ್ ರಿಸಲ್ಟ್ ಬೇಕು ನಮಗೆ. ಆ ಈ ಈ ಟೈಪ್ ಮಾಡಿದಿರಲ್ಲ, ನಾನು ನೀವು ಮಾಡಿರ್ತಲ್ಲ, ಈ ವಯಸ್ಸು, ಈ ಏಜು ಈ ರೀತಿ ಮಾಡ್ತಿದೆ, ಅದ್ರ ಬಗ್ಗೆ ಇಲ್ಲ. ಆದ್ರೆ ದ್ವಿತೀಯ ಪಿ ಯು ಸಿ ಎಂಬುದು ನಿಮ್ಮ ಜೀವನದಲ್ಲಿ ಕೊನೆಯ ಘಟ್ಟ. ಈಗ ಒಂದು ಘಟ್ಟ ಮುಗಿಸಿಬಿಟ್ಟಿದೆ ಎಸ್ ಎಲ್ ಸಿ. ಆದ್ರೆ ದ್ವಿತೀಯ ಪಿ ಯು ಸಿ ಏನ ಪಾಸ್ ಆದ್ರೆ ನಿಮ್ಮ ಜೀವನಕ್ಕೆ ಯಾವ ದಾರಿ ಬೇಕು, ಯಾವ ರೀತಿ ಹುಡುಕಬೇಕು ಎಂಬುದು ಇದೇ ಘಟ್ಟ. ಈ ಘಟ್ಟದಲ್ಲಿ ನೀವೇನ ಫೇಲ್ ಆದ್ರೆ ನಿಮ್ಮ ಜೀವನ ಯಾವ ರೀತಿ ತಿರುವು ಪಡೀತದೆ ನಿಮಗೆ ಗೊತ್ತಿಲ್ಲ. ಅದು ಮಾತ್ರ ತಿಳ್ಕೊಳ್ರಿ. ಇಲ್ಲಿ ಲೇಜಿನೆಸ್ ಆಗಿ ಏನೋ ಸರ್ ಹೇಳ್ತಾರ, ನಾವೇನೋ ಮಾಡ್ತೀವಿ ಅಂತ ತಿಳ್ಕೊಂಡು ಇನ್ನೂ ಕೆಲವು ಒಂದು ಸ್ಟೂಡೆಂಟ್ ಹೇಳಿದ್ರೆ ಅರ್ಥ ಇದೆ ನಿಮಗೆ. ಇನ್ನೂ ಟೈಮ್ ಇದೆ ಓದೋದಕ್ಕೆ, ಇನ್ನೂ ಟೈಮ್ ಇದೆ, ಇನ್ನೂ ಇನ್ನು ಇಪ್ಪತ್ತು ಇಪ್ಪತ್ತೈದು ದಿವಸ ಇದೆ. ಇಂತಂದ್ರೆ ನೀವು ಲೇಜಿನೆಸ್ ಏನ ನೀವು ಮಾಡಿದ್ರಂದ್ರೆ ಈ ಪಿ ಯು ಸಿ ಎಂಬ ಘಟ್ಟದಲ್ಲಿ ನೀವೇನು ಫೇಲ್ ಆದ್ರೆ ಆದ್ರೆ ನಿಮ್ಮ ಜೀವನ ಬರ್ಬರವಾಗಿ ತಿಳ್ಕೊಳ್ಳಿ ನೀವು. ಯಾಕಂದ್ರೆ ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ನನ್ನ ಮಗ ಓದ್ತಾನೆ, ನನ್ನ ಮಗ ಬೆಳಿತಾನೆ, ಇದರಿಂದ ಮುಂದಾಗ್ತಾನೆ ಅಂತ ತಿಳ್ಕೊಳ್ಬೇಕು. ಮತ್ತೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ, ನಿಮ್ಮ ತಂದೆ ತಾಯಿ ಜೀವನದಲ್ಲಿ ನಿಮ್ಮನ್ನು ಎರಡು ರೀತಿಯಿಂದ ಯಾವಾಗಲೂ ಏನನ್ಸರ್ತಾರೆ, ನಾನು ಯಾವಾಗಲೂ ಹೇಳ್ತಿರ್ತಾರೆ ಇದರಲ್ಲಿ ಯಾವಾಗಲೂ ಏನನ್ಸರ್ತಾರೆ ಏನ್ ಗೊತ್ತಾ, ಹುಟ್ಟಿದ ಒಂದು ಮಗಳು ಅಥವಾ ಮಗ, ಮಗ ಇದ್ರೆ ನನ್ನ ತಂದೆ ತಾಯಿ ಏನಂತ ಮಗ ಕೊನೆಯ ಗಳಿಗೆಯಲ್ಲಿ ನನ್ನನ್ನು ಯಾವ ರೀತಿಯಾಗಿ ಮಗ ಸಾಕ್ತಾನೆ, ಒಳ್ಳೆ ರೀತಿಯಿಂದ ಸಾಕಿದಂದ್ರೆ, ಅದೇ ರೀತಿ ಮಗಳು ಒಂದು ಗಂಡನ ಮನೆಗೆ ಹೋದಾಗ ಒಳ್ಳೆಯ ರೀತಿಯಾಗಿ ಅಲ್ಲಿ ಬಾಳೆ ಮಾಡಿದ್ರೆ ಆ ತಂದೆ ತಾಯಿ ಸಿಗೋದು ಇಷ್ಟೇ ಸಾಕು, ಮತ್ತೇನು ಬೇಕಾಗಿಲ್ಲ, ಅಗರ್ಭ ಶ್ರೀಮಂತಿಕೆ ಬೇಕಾಗಿಲ್ಲ, ಯಾವ್ದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಮತ್ತೆ ಅದೇ ರೀತಿ ಇನ್ನೊಂದು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪಿ ಯು ಸಿ ಈ ಪಾಸ್ ಆದ ನಂತರ ಈಗ ನಮ್ಮ ಪದವಿ ಕಾಲೇಜ್ ಕೇಳಿದ್ದೀನಿ, ಈಗ ಎಷ್ಟು ರ್ಯಾಂಕ್ ಬಂದಿದೆ ವಿಚಾರ ಮಾಡಿದ್ರೆ ಗೊತ್ತೈತೆ ನಿಮಗೆ? ಎಷ್ಟು ಬಂದಿದ್ದಾವ? ಏಳು ರ್ಯಾಂಕ್ ಬಂದಿದ್ದಾವೆ ಈ ಸರ್ತಿ, ಎರಡು ಗೋಲ್ಡ್ ಮೆಡಲ್ ಬಂದಿದ್ದಾವೆ, ಪ್ರತಿ ವರ್ಷ ಬರ್ತಿದ್ದಾವೆ. ಆ ನಮ್ದು ಸೆಟ್ ಐತಿ ಅದ ಐತಿ ಅಂತ ಹೇಳ್ತಾರೆ, ಆದ್ರೆ ನಮಗೂ ಈ ಕಷ್ಟ ಅನ್ಸುತ್ತೆ. ಆದ್ರೆ ಅದು ಸೆಟ್ ಅಂಬೋದು ಇನ್ನು ಸ್ವಲ್ಪ ದಿವಸದಾಗ ಆಗ್ತಂತ ದೇವರ ಮೇಲೆ ಭಾರ ಇಟ್ಟಿವಿ. ನಮ್ ಟ್ರಸ್ಟ್ನವರೆಲ್ಲ ರೀತಿ ಹೇಳಿದ್ದಾರೆ, ಇನ್ನೂ ಕೆಲಸ ಉತ್ತಮವಾದ ಬಿಲ್ಡಿಂಗ್ ಆಗ್ತೈತಿ, ಆರಾಮಾಗಿ ಒಳ್ಳೆ ಇದರಲ್ಲಿ ಇರುತ್ತೆ. ಆದ್ರೆ ನಮ್ ಕಾಲೇಜಲ್ಲಿ ಏಳು ಏಳು ರ್ಯಾಂಕ್ ಬರ್ತದೆ ಅಂದ್ರೆ ಲೆಕ್ಚರ್ಗಳು ಎಷ್ಟು ಕಷ್ಟಪಡ್ತಿದ್ದಾರೆ, ಹಗಲಿರುಳು ಕಷ್ಟಪಡ್ತಾರೆ. ನಾನು ನೋಡ್ತಿದ್ದೀನಿ, ನಾನು ಸಾಯಂಕಾಲ ಮೂರ್ನಾಲ್ಕು ಗಂಟೆ ಹೋದ್ರೆ ಸರ್ ಇನ್ನೊಂದು ಹುಡುಗರು ಹೇಳ್ರಿ ಸರ್ ಅಂತ ಕೇಳ್ತಿದ್ದೀನಿ. ನಾಲ್ಕು ಐದು ಗಂಟೆ ಬಂದ ನಮ್ಗೆ ನಮ್ಮ ಟೀಚರ್ಸ್ ಇಲ್ಲಿದ್ದು ಆ ಹುಡುಗರಿಗೆ ಯಾವ ರೀತಿ ಬೇಕು, ಎಲ್ಲ ಬೇಕು, ಪ್ರತಿಯೊಂದು ನಿಮ್ಗೆ ಹೇಳ್ತಿದ್ದಾರೆ ಹೌದಲ್ಲ? ಈ ಸರ್ತಿ ವೆಬ್ ಕ್ಯಾಮರಾ ಐತೆ, ವಿಚಾರ ಮಾಡ್ರಿ, ಸೀರಿಯಸ್ನೆಸ್ ತಗೊಳ್ರಿ, ಎಕ್ಸಾಮ್ ಅಲ್ಲಿ ಮಾತ್ರ ಸೀರಿಯಸ್ ತಗೊಳ್ರಿ. ಅಷ್ಟು ಸುಲಭ ಅಲ್ಲ, ಬರ್ತಾ ಬರ್ತಾ ಪ್ರತಿಯೊಂದು ವಿದ್ಯೆಗಳು ಟೈಟ್ ಆಗ್ತಿದ್ದಾವೆ.
ವಿದ್ಯಾರ್ಥಿಗಳು ಪಾಸ್ ಆಗಿದ್ರು, ಕೇವಲ ಇಬ್ಬರೇ ವಿದ್ಯಾರ್ಥಿಗಳು. ಪ್ರಥಮ ವರ್ಷದ ವಾರ್ಷಿಕೋತ್ಸವ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಡಿದ್ವಿ. ಆ ವಾರ್ಷಿಕ ದಿನಾಚರಣೆ ಲೆಕ್ಕ ಹಾಕೊಂಡು ಬಂದಾಗ ನಾವು ಇವತ್ತು ಹದಿನೈದನೇ ವಾರ್ಷಿಕೋತ್ಸವದ ಶುಭ ಸಮಾರಂಭದಲ್ಲಿ ನಾವೆಲ್ಲ ಇದ್ದೀವಿ. ನಮ್ಮ ವರ್ಷದಿಂದ ವರ್ಷಕ್ಕೆ ಫಲಿತಾಂಶವನ್ನು ನೋಡ್ತಾ ಬಂದಾಗ ನಮಗೆ ಹೆಮ್ಮೆ ಅನಿಸುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇವಲ ಇಬ್ಬರು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಎರಡ್ ಸಾವಿರದ ಹದಿಮೂರರಲ್ಲಿ ನಾಲ್ಕು ಜನ ವಿದ್ಯಾರ್ಥಿಗಳು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆರು ಜನ, ಎರಡ್ ಸಾವಿರದ ಹದಿನೈದರಲ್ಲಿ ಹನ್ನೆರಡು ಜನ ವಿದ್ಯಾರ್ಥಿಗಳು. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾರು ನಂತರ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಹದಿನೈದಕ್ಕಿಂತ ಕಡಿಮೆ ಅತ್ಯುತ್ತಮ ವಿದ್ಯಾರ್ಥಿಗಳನ್ನ ಅಥವಾ ಹದಿನೈದಕ್ಕಿಂತ ಕಡಿಮೆ ಡಿಸ್ಟಿಂಕ್ಷನ್ ವಿದ್ಯಾರ್ಥಿಗಳನ್ನ ನೋಡೇ ಇಲ್ಲ. ಎರಡ್ ಸಾವಿರದ ಹದಿನಾರರ ನಮ್ಮ ಕಾಲೇಜು ಪ್ರತಿ ವರ್ಷ ಕಡಿಮೆ ಕಡಿಮೆ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ವಿದ್ಯಾರ್ಥಿಗಳ ಡಿಸ್ಟಿಂಕ್ಷನ್ ಕೊಡ್ತಾ ಬಂದಿದೆ. ಅದರಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ನ ಕೊಟ್ಟಂತ ಕೊಡುಗೆ ಕಾಲೇಜ್ ಯಾವ್ದಂದ್ರೆ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಾಥಮಿಕ ಹಂತದಲ್ಲಿ ಅವ್ರು ನೋಡಬೇಕು, Reddy Veeranna college, A K R D college, ದೊಡ್ಡ ದೊಡ್ಡ ಕಾಲೇಜುಗಳು, ಗವಿಸಿದ್ದೇಶ್ವರ ಕಾಲೇಜು, ಇದು ಯಾವ ಸಂಕಲ್ಪ ಕಾಲೇಜು ಡಿಸ್ಟ್ರಿಕ್ಟ್ ಟಾಪ್ ಅಂದ್ರೆ ಏನು, ಯಾವ ಕಾಲೇಜು ರನ್ ಮಾಡ್ತಾರ, ಅದರ ಅಧ್ಯಕ್ಷ ಯಾರು, ಇನ್ನೊಬ್ಬರಿಗೆ ಕೇಳಿ ಹೇಳ್ತಿದ್ರು. ಇಲ್ಲೂ ಕೂಡ ಅಷ್ಟೇ, ನಮ್ಮ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಹೇಗಂದ್ರೆ ಎಲೆಮರೆ ಕಾಯಿಗಳಿದ್ದಂಗೆ. ನಮ್ಮನ್ನ ಗುರುತಿಸ್ಕೊಳ್ಬೇಕು, ನಮ್ಮ ಫೋಟೋ ರಾರಾಜಿಸಬೇಕು ಅಂತ ಯಾರನ್ನೂ ನಾವು ಪ್ರಚಾರ ಇರಲ್ಲ. ನಾವು ಯಾವ್ದೋ ಒಂದು ಬೋರ್ಡ್ ಬ್ಯಾನರ್ ಹಾಕಿದ್ರು ಕೂಡ ನಾವು ಹೆಸರನ್ನ ಹಾಕಿರ್ತೀವಿ ಹೊರತು ಫೋಟೋ ಹಾಕಿರಂಗೆ ಇಲ್ಲ. ಹಾಗೆ ನಾವು ಕೆಲಸದಲ್ಲಿ ಮಗ್ನರಾಗಿರ್ತೀವಿ. ಅಂತ ಕಾಲೇಜಿಗೆ ನೀವು ವಿದ್ಯಾರ್ಥಿಯಾಗಿ ಸೇರಿದ್ದು ಮತ್ತು ನಿಮ್ಮಂತ ವಿದ್ಯಾರ್ಥಿಗಳು ನಾವು ಪಾಠ ಮಾಡ್ತಿದೀವಿ, ನಾವು ಮ್ಯಾನೇಜ್ಮೆಂಟ್ ಅಲ್ಲಿ ಇದೀವಿ ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ನಿಮ್ಮ ತಂದೆ ತಾಯಿಗಳು ಆ, ನಿಮ್ಮ ಮೇಲೆ ನಂಬಿಕೆ ಇದ್ರೆ ಗೊತ್ತಿಲ್ಲ, ಶಿಕ್ಷಕರ ಮೇಲೆ ಮತ್ತು ಈ ಕಾಲೇಜಿನ ನಂಬಿಕೆ ಇಟ್ಕೊಂಡು ಬೇರೆ ಕಾಲೇಜಿನವರಿಗೆ ಹೋಲಿಕೆ ಮಾಡಿದ್ರೆ ಅವ್ರು ಹೇಳ್ತಾರೆ, ನೀವು ಅಡ್ವರ್ಟೈಸ್ಮೆಂಟ್ ಮಾಡಬೇಡ ಅಂತ ಬಂದ್ಬಿಡ್ತಾರೆ. ನಿಜ. ಈ ಕಾಲೇಜಿಗೆ ಓದಿರುವಂತ ವಿದ್ಯಾರ್ಥಿಗಳು ನಿಮ್ಮ ಅಣ್ಣಂದ್ರು, ಅಕ್ಕಂದ್ರು ಮತ್ತು ಅವರ ಪಾಲಕರು ಹೇಳ್ತಾರೆ, ಈ ಕಾಲೇಜಿಗೆ ನಮ್ಮ ವಿದ್ಯಾರ್ಥಿ ಹೋದ್ರೆ, ನನ್ನ ಮಗ ಹೋದ್ರೆ, ನನ್ನ ಮಗಳು ಹೋದ್ರೆ ಏನಾದ್ರು ಒಂದು ರಿಸಲ್ಟ್ ತರ್ತಾರೆ. ಪ್ರತಿ ವರ್ಷ ಮತ್ತು ಹೋದ ವರ್ಷ ಅಂಕಲಿ ಮಟ್ಟದ ಶ್ರೀಗಳಿಂದ ಕಾಣಿಕೆ ತಗೊಂಡ್ ಬರ್ತಾರೆ. ಸರ್, ನಮ್ಮ ಮಗನ ಎಸ್ ಎಲ್ ಸಿ ಬಹಳ ದೊಡ್ಡದನ, ಅವನು ಸ್ವಲ್ಪ ಓದಂಗಿಲ್ಲ, ಅದಕ್ಕೆ ಯಾವ ಕಾಲೇಜ್ ಹಚ್ಚಬೇಕು ಸರ್ ಅಂತ ಅಂಕಲಿ ಮಠ ತಾತ ಅಂತ ಕೇಳಕ್ ಹೋಗ್ತಾರಂತ. ಅವಾಗ ಅಂಕಲಿ ಮಠ ತಾತ ಸಂಕಲ್ಪ ಕಾಲೇಜ್ ಗಂಗಾವತಿಗೆ ಹಚ್ಚ ಅಂತ ಹೇಳಿ ಕಳ್ತಾರಂತ. ಇದಕ್ಕಿಂತ ಹೆಮ್ಮೆ ವಿಷಯ ಏನಿದೆ? ನಾನು ಹೇಳಕ್ ಹೊರಟಿರೋದು ನಮ್ಮ ಉಪನ್ಯಾಸಕ ಮಿತ್ರರ ಬಗ್ಗೆ. ಈ ವೇದಿಕೆ ಮೂಲಕ ನಾನು ಎರಡು ವ್ಯವಸ್ಥೆ ಮತ್ತು ನಿಮ್ಮನ್ನ ನಾನು ಅಭಿನಂದಿಸಲೇಬೇಕು. ನಮ್ಮ ಈ ರಿಸಲ್ಟ್, ಈ ಹೆಸರು, ಈ ಖ್ಯಾತಿ ಇದೇನೆಲ್ಲ ಗಳಿಸಿದೀವಿ ಅಂದ್ರೆ ನಮ್ಮ ಉಪನ್ಯಾಸಕ ಬಂಧುಗಳ ಶ್ರಮ, ನಮ್ಮ ಉಪನ್ಯಾಸಕ ಬಂಧುಗಳ ಕಠಿಣ ಪರಿಶ್ರಮ ಮತ್ತು ಅವರ ಪ್ರಾಮಾಣಿಕ ಶ್ರದ್ಧೆ ಮತ್ತು ಪ್ರಾಮಾಣಿಕ ಪ್ರಯತ್ನ, ಆ ಎಲ್ಲ ಫಲದಿಂದಾಗಿ ನಾವು ಇವತ್ತು ಈ ಹಂತಕ್ಕೆ ತಂದಿದ್ದೀವಿ. ಹೀಗಾಗಿ ವೈಯಕ್ತಿಕವಾಗಿ ನಮ್ಮ ಎಲ್ಲ ಕಾಲೇಜು ಆಡಳಿತ ಮಂಡಳಿ ಪರವಾಗಿ ನಮ್ಮ ಎಲ್ಲ ಉಪನ್ಯಾಸಕ ಮಿತ್ರರಿಗೆ ನಿಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಎರಡನೇದು, ನಾವು ಕಾಲೇಜಲ್ಲಿ ಏನಾದರೂ ಒಂದು ಹೊಸತನ ತರಬೇಕು ಅನ್ನೋದು ಒಂದು ಹುಚ್ಚು. ಕೆಲಸ ನಮ್ಮ ಅಧ್ಯಕ್ಷರು ಬೈದಾರ, ನಮ್ಮ ಕಾಲೇಜ್ ನಾಗರಾಜ್ ಸರ್ ಬೈತಾರ, ಬೈಸ್ಕೊಂಡಿದ್ದೀವಿ. ಒಂದು ಹುಚ್ಚು ಏನಂತಂದ್ರೆ ನ್ಯೂ ಟೆಕ್ನಾಲಜಿ ಬಂದ್ರೆ ಅಡಾಪ್ಟ್ ಮಾಡಬೇಕು, ವಿದ್ಯಾರ್ಥಿಗಳು ರೀಚ್ ಆಗ್ಬೇಕು. ಏನಾದ್ರೂ ಮಾಡಿ ಒಂಥರ ಎಸ್ಕೇಪಿಂಗ್ ನೇಚರ್ ಜಾಸ್ತಿ ಇದೆ ನಮ್ಮ ಜನರಲ್ಲಿ, ವಿದ್ಯಾರ್ಥಿಗಳಲ್ಲಿ. ತಂದೆ ತಾಯಿಗಳಿಗೆ ಕಂಪ್ಲೇಂಟ್ ಕೊಡ್ತೀವಿ, ಹೌದೇನು ಸರ್ ಇರ್ಬೋದು ಬಿಡು ಸರ್, ನಾನು ಕಳಿಸ್ತೀನಿ ಕಾಲೇಜಿಗೆ. ಸರ್ ನಿಮ್ಮ ಕಾಲೇಜ್ ಹುಡುಗ ಒಂದು ವಾರದಿಂದ ಬಂದಿಲ್ಲ, ಹೌದೇನು ಸರ್ ನೋಡೋಣ ಸರ್ ನಾನು ಕಳಿಸ್ತೀನಿ. ಹೋಗಿರ್ತಾರೆ. ಒಂಥರ ಅವ್ರ ಮಾತು ಕೇಳ್ಬಿಟ್ರೆ ನನಗೆ ಬಹಳ ಬೇಜಾರು ಅನ್ಸುತ್ತೆ, ಈ ತರ ಪೇರೆಂಟ್ಸ್ ಇದಾರಲ್ಲ, ವಿದ್ಯಾರ್ಥಿಗಳು ಹೇಗೆ ತಿದ್ದುಪಡಿ ಮಾಡ್ಬೇಕು ಅಂತ. ಹೀಗೆ ಏನಾದ್ರೂ ಬದಲಾವಣೆ ತರಬೇಕು ಅಂತಂದಾಗ ಕೆಲವು ಸರಿ ನನಗೆ ಆ ವಿಷಯಗಳನ್ನ ಮ್ಯಾನೇಜ್ಮೆಂಟ್ ಮುಟ್ಟಿಸ್ಲಾರ್ದಂಗ ಡಿಸಿಷನ್ ತಗೊಂಡ್ಬಿಟ್ಟಿರ್ತೀನಿ. ಕೆಲವು ಸರಿ ಮ್ಯಾನೇಜ್ಮೆಂಟ್ ಜೊತೆ ಜಗಳ ಮಾಡಿ ಡಿಸಿಷನ್ ತಗೋತೀನಿ. ಕೆಲವು ಸರಿ ಮೆಜಾರಿಟಿ ಓಟ್ ಹಾಕ್ಬಿಡೋಣ ಅಂತ ಹೇಳ್ಕೊಂಡು ಮೆಜಾರಿಟಿ ಮೂಲಕ ಡಿಸಿಷನ್ ತಗೊಂಡು ಹೊಸ ಹೊಸ ಅನ್ವೇಷಣೆ ಮಾಡಿ ವಿದ್ಯಾರ್ಥಿಗಳಿಗೆ ಮತ್ತು ಕಾಲೇಜಿಗೆ ಒಳಿತಾಗಬೇಕು. ಹಾಗೆಲ್ಲ ಅದು ದುಡ್ಡು ಖರ್ಚಾಗುತ್ತೆ.
ಈಗ ಮ್ಯಾನೇಜ್ಮೆಂಟ್ ಪರ್ಮಿಷನ್ ತಗೋಬೇಕಂದ್ರೆ it cost something. ಅದೊಂದು ಹ್ಯೂಜ್ ಅಮೌಂಟ್ ಇರ್ಬೋದು ಅಥವಾ ಯಾರಾದ್ರೂ ಅಡ್ವಾನ್ಸ್ ಕೊಡಬೇಕು, ಕಾಯಬೇಕು. ಹೀಗೆ ನಾನು ಏನೇ ಕೆಲಸ ಮಾಡಿದ್ರು ಸದಾ ನನ್ನ ಜೊತೆಗೆ ಬೆನ್ನೆಲುಬಾಗಿ ನೀನು ಏನೇ ಮಾಡಿದ್ರು ಚೆನ್ನಾಗಿ ಮಾಡ್ತೀಯಪ್ಪ, ಮುಂದುವರಿ ಅಂತ ಹೇಳುವಂತ ಮ್ಯಾನೇಜ್ಮೆಂಟ್ ಬಳಗ ನನ್ನ ಜೊತೆ ಇರುವುದಕ್ಕೇನೆ. ನೀವೆಲ್ಲ ಹೇಳ್ತಾರೆ ನಾನು ಯಾವಾಗಲೂ ಪ್ರಿನ್ಸಿಪಲ್ ಹಂಗೆ ಹಿಂಗೆ ಅಂತ. ನಿಜ, ಅದೆಲ್ಲದಕ್ಕೂ ನನ್ನ ಜೊತೆಗೆ ಸಹಕಾರ ನಿಂತವರು, ನನ್ನ ಜೊತೆಗೆ ನಿಂತವರು, ಬೆನ್ನೆಲುಬಾಗಿ ನಿಂತವರು. ಏನೇ ಡಿಸಿಷನ್ ತಗೊಂಡ್ರು "Well, good, you can move, you can go ahead" ಅಂತ ಹೇಳುವಂತ ಮ್ಯಾನೇಜ್ಮೆಂಟ್ ಇರೋದಕ್ಕೇನೆ ನಾವು ಈ ಹಂತದಲ್ಲಿ ತಾವು ಬಂದು ನಿಂತಿದ್ದೀವಿ.
ಈ ಸಂದರ್ಭದಲ್ಲಿ ಕಾಲೇಜಿನ ಉಪಾಧ್ಯಕ್ಷರು ಮತ್ತು ಪ್ರಾಚಾರ್ಯರಾದ ಎಂಆರ್ ಮಂಜುಸ್ವಾಮಿ, ಕೋಶಾಧ್ಯಕ್ಷರಾದ ಮಲ್ಲಿಕಾರ್ಜುನ ಸಿಂಗನಾಳ, ಕಾಲೇಜಿನ ಅಧ್ಯಕ್ಷರಾದ ಹೇಮಂತ್ರಾಜ್ ಕಲ್ಮಂಗಿ, ಕಾರ್ಯಾಧ್ಯಕ್ಷರಾದ ನಾಗರಾಜ್ ಎಸ್ ಗುತ್ತೇದಾರ್, ಕಾರ್ಯದರ್ಶಿ ಬಸವರಾಜ ಕೇಸರಹಟ್ಟಿ, ನಿರ್ದೇಶಕರಾದ ಅಮಿತ್ ಕುಮಾರ್ ರೆಡ್ಡಿ, ಸಂಕಲ್ಪ ಮಹಿಳಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಬಸಪ್ಪ ಸಿರಿಗೇರಿ, ವಿದ್ಯಾರ್ಥಿ ಪ್ರತಿನಿಧಿಗಳಾದ ಮಹೇಶ್ ಶಿವಶರಣ, ಐಶ್ವರ್ಯ ಶಂಕ್ರಪ್ಪ ಉಪಸ್ಥಿತರಿದ್ದರು.